Audio Jungle.
ಕ್ಷೇತ್ರದಲ್ಲಿ ಶಾಸಕರ ಬೆಂಬಲಿಗರ ದೌರ್ಜನ್ಯಗಳು ಹೆಚ್ಚಾಗುತ್ತಿದ್ದು, ಕ್ಷೇತ್ರದ ಗ್ರಾಮೀಣ ಭಾಗದಲ್ಲಿ ಅಶಾಂತಿ ಉಂಟು ಮಾಡುತ್ತಿದ್ದಾರೆ. ಇದನ್ನ ನಾವು ಸಹಿಸುವುದಿಲ್ಲ ಎಂದು ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯ ಎಂಪಿ ಮುನಿವೆಂಕಟಪ್ಪ ಎಚ್ಚರಿಕೆ ಕೊಟ್ಟಿದ್ದಾರೆ. ಪಟ್ಟಣದ ಸುಂದರಯ್ಯ ಭವನದಲ್ಲಿ ಸಿಪಿಐಎಂ ಪಕ್ಷದ ವತಿಯಿಂದ ಶನಿವಾರ ಪತ್ರಿಕಾಗೋಷ್ಠಿ ಏರ್ಪಡಿಸಲಾಗಿತ್ತು. ಈ ವೇಳೆ ಮಾತನಾಡಿದ ಅವರು, chelur ತಾಲೂಕಿನ ಯರ್ರಗುಡಿ ಸಮೀಪ ಕಾರ್ಪೊರೇಟ್ ರೈತ ಡಾಕ್ಟರ್ ಮಧು ಸೀತಪ್ಪ ಅವರು ಶಾಸಕರನ್ನ ಪ್ರಶ್ನಿಸಿ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡರೆ ಶಾಸಕರ ಬೆಂಬಲಿಗರು ಅಟ್ರಾಸಿಟಿಯಂತಹ ದುರುದ್ದೇಶಪೂರಿತ ಪ್ರಕರಣಗಳನ್ನು ಹಾಕಿಸಲಾಗುತ್ತಿದೆ. ಇಂತಹ ದೌರ್ಜನ್ಯಗಳನ್ನ ಸಿಪಿಐಎಂ ಸಹಿಸುವುದಿಲ್ಲ. ಏನಿದ್ದರೂ ಕಾನೂನು ಚೌಕಟ್ಟಿನಲ್ಲಿ ಇತ್ಯರ್ಥಪಡಿಸಿಕೊಳ್ಳಬೇಕು. ಕ್ಷೇತ್ರದಲ್ಲಿ ಸಂಘರ್ಷಣೆಗಳಿಗೆ ಅನುವು ಮಾಡಿಕೊಡಬಾರದು ಎಂದರು.
ಈ ದೌರ್ಜನ್ಯವನ್ನು ಎಂ ಎಲ್ ಎ ಅವರು ಮಾತಾಡಿ ಸರಿಪಡಿಸ್ಕೊಳ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ರೀತಿಯಾದಂಥ ಘರ್ಷಣೆಗಳು ಆಗುತ್ತೆ ಅಂತಕ್ಕಂಥದ್ದನ್ನು ಈ ಪತ್ರಿಕಾಗೋಷ್ಠಿ ಮೂಲಕ ತಿಳಿಯಬಯಸ್ತಾ, ಶಾಸಕರು ತಕ್ಷಣ ಶಾಸಕರಾದ ಶಾಸಕರ ವಿಧಾನದಲ್ಲಿ ವರ್ತನೆ ಇರಬೇಕು ಅಂತಕ್ಕಂಥದ್ದನ್ನು ತಿಳಿ ಹೇಳಿಕೆಯನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ.
ಜಿಲ್ಲಾ ಸಮಿತಿ ಸದಸ್ಯರಾದಂಥ ಸಂಗಾತಿ ಕೆ ನಾಗರಾಜ್, ಜಿ ಮುಸ್ತಫಾ ಮತ್ತು ನಮ್ಮ ಅಶ್ವತ್ಥನಾರಾಯಣ, ಡಿ ಅಶ್ವತ್ಥನಾರಾಯಣ ಮತ್ತು ತಾಲೂಕು ಸಮಿತಿ ಸದಸ್ಯರು ಮತ್ತು ಕರ್ನಾಟಕ ಪ್ರಾಂತ.
ಈ ವೇಳೆ ಸಿಪಿಐಎಂ ತಾಲೂಕು ಕಾರ್ಯದರ್ಶಿ ಎಂಎನ್ ರಘುರಾಮರೆಡ್ಡಿ, ಮುಖಂಡರಾದ ಅಶ್ವತ್ಥಪ್ಪ, ಬೆಳ್ಳೂರು ನಾಗರಾಜ, ಮುತ್ಸವ ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಸಿ ಪಿ ಎಂ ಪಕ್ಷ ತಾಲೂಕು ವತಿಯಿಂದ ಇಲ್ಲಿ ಕರೆದಿರ್ತಕ್ಕಂಥ ಉದ್ದೇಶವನ್ನು ತಾಲೂಕು ಕಾರ್ಯದರ್ಶಿ ನಮ್ಮ ರಘುರಾಮರೆಡ್ಡಿ ಅವರು ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಈಗ ಸುಮಾರು ಹದಿನೈದು ದಿವಸಗಳ ಹಿಂದೆ ತಾಲೂಕಿನ ವಿವಿಧ ಭಾಗಗಳಲ್ಲಿ ರಾಜಕೀಯ ದ್ವೇಷವನ್ನು ಇಟ್ಕೊಂಡು ಮತ್ತು ರಾಜಕೀಯ ಪಿತೂರಿಗಳನ್ನು ಮಾಡಿಕೊಂಡು ವಿಮರ್ಶೆ ಮಾಡ್ತಕ್ಕಂಥವ್ರನ್ನ ಮತ್ತು ಪ್ರಶ್ನೆ ಮಾಡ್ತಕ್ಕಂಥವ್ರನ್ನ ಹಂತ ಹಂತವಾಗಿ ಮಟ್ಟ ಹಾಕ್ತಕ್ಕಂಥ ರಾಜಕೀಯ ಪಿತೂರಿ ಈ ತಾಲೂಕಿನಲ್ಲಿ ನಡ್ಕೊಂಡು ಬರ್ತಾ ಇದೆ. ಈಗ ಒಂದು ಎರಡು ಮೂರು ತಿಂಗಳ ಹಿಂದೆ ಮಾನ್ಯ ಶಾಸಕರು ಪಾತ್ಪಾಳದಲ್ಲಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕೂಡ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಹೋರಾಟಗಾರರನ್ನು, ಕೆಲ ದಲಿತ ಪರ ಸಂಘಟನೆಗಳ ಮುಖಂಡರನ್ನು ಕೂಡ ರೋಲ್ ಕಾಲ್ ಅಂತಕ್ಕಂಥ ಪದಗಳನ್ನು ಬಳಸಿ ತೇಜೋಮಯ ಮಾಡ್ತಕ್ಕಂಥದ್ದು ಕೂಡ ಶಾಸಕರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ಪ್ರಶ್ನೆ ಮಾಡ್ತಕ್ಕಂಥವ್ರನ್ನ ಮತ್ತು ಶಾಸಕರ ಕೆಲಸ ವಿಧಾನ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥವ್ರನ್ನ ಒಂದು ರೀತಿಯಲ್ಲಿ ಅವರನ್ನು ತುಳಿತಕ್ಕಂಥದ್ದು ಮತ್ತು ಅವ್ರ ಮೇಲೆ ಇಲ್ಲ ಸಲ್ಲದ ಕೇಸ್ಗಳನ್ನು ಮಾಡ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಬರ್ತಾ ಇದ್ದೀವಿ. ಇದು ಈ ತಾಲೂಕಿನ ಶಾಸಕರಿಗೆ ಒಳ್ಳೆಯದು ಅಂತಕ್ಕ ಅಲ್ಲ ಅಂತಕ್ಕಂಥ ಸಿ ಪಿ ಎಂ ಪಕ್ಷ ಹೇಳಕ್ಕೆ ಬಯಸ್ತದೆ. ಮತ್ತು ಹಿಂದೆ ಕೂಡ ಶಾಸಕರ ಅವಧಿಯಲ್ಲಿ ಕೂಡ ಜಿ ವಿ ಎಸ್ ಇದ್ದರು, ಬೇರೆ ಬೇರೆ ಪಕ್ಷಗಳಿಂದ ಗೆದ್ದತಕ್ಕಂಥ ಶಾಸಕರು ಕೂಡ ಇದ್ದರು. ಬಟ್ ಆ ಈ ರೀತಿಯಲ್ಲಿ ನಡ್ಕೊಳ್ತಾ ಇಲ್ಲ. ಎಲ್ಲ ವಿಮರ್ಶೆ ವಿಮರ್ಶೆಗಳನ್ನು ಕೂಡ ಸ್ವಾಗತ ಮಾಡ್ತಾಯಿದ್ರು. ಎಲ್ಲಿ ತಪ್ಪಾಗಿದೆ ಏನಂತಕ್ಕಂಥದ್ದು ಕೂಡ ಸರಿ ಮಾಡ್ಕೊಂಡು ಹೋಗ್ತಾಯಿದ್ರು. ಮತ್ತು ಹೋರಾಟಗಾರರ ಮೇಲೆ ದೌರ್ಜನ್ಯ ಮತ್ತೆ ಮಾಡ್ತಕ್ಕಂಥದ್ದು ಇರಲಿಲ್ಲ. ಈಗ ಸುಬ್ಬಾರೆಡ್ಡಿಯವರು ಶಾಸಕರಾದ ಮೇಲೆ ಮತ್ತೆ ಹಳೆ ಪಾಳೆಗಾರಿ ಪದ್ಧತಿ ಏನಿದೆ ಅದನ್ನು ಹಂತ ಹಂತವಾಗಿ ಈ ತಾಲೂಕಿನಲ್ಲಿ ಜಾರಿ ಮಾಡಲಿಕ್ಕೆ ಮತ್ತು ಅದನ್ನೇ ಪುನರ್ಸ್ಥಾಪಲಿಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಅವರು ನಡೆಸ್ಕೊಂಡು ಬರ್ತಾ ಇದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದ್ರ ಭಾಗವಾಗಿಯೇ ಈಗ ಏನು ಅವರು ಕಾರ್ಪೊರೇಟ್ ರೈತರಾಗ್ತಕ್ಕಂಥ ಅವ್ರನ್ನ ಏನು ಅವರು ವಿಮರ್ಶೆ ಮಾಡಿದ್ದಾರೆ ಕೆಲಸದ ಬಗ್ಗೆ, ಶಾಸಕರ ಕೆಲಸದ ಬಗ್ಗೆ ಮತ್ತು ಈ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಕೆಲವು ವಿಚಾರಗಳನ್ನು ಅವರು ಎತ್ ವ್ಯಕ್ತಪಡಿಸಿದ್ದಾರೆ, ಪತ್ರಿಕೆಯಲ್ಲಿ ಬಂದಿದೆ. ಅದು ವಾಕ್ ಸ್ವಾತಂತ್ರ್ಯ, ಪ್ರಶ್ನೆ ಮಾಡ್ತಕ್ಕಂಥದ್ದನ್ನು ಸಾರ್ವಜನಿಕವಾಗಿ ಒಪ್ಪಬೇಕು ಶಾಸಕರು. ಅದ ತಪ್ಪಿದ್ರೆ ತಪ್ಪು ನೀವು ಮಾ ಮಾತಾಡಿರ್ತಕ್ಕಂಥದ್ದನ್ನು ಹೇಳಬೇಕು. ಅದು ಬಿಟ್ಟು ಶಾಸಕರ ಬೆಂಬಲಿಗರನ್ನು ನಾನು ರಾತ್ರಿ ಹೊತ್ತಲ್ಲಿ ಬೆಂಬಲಿಗರನ್ನ ಕಲಿಸಿ ದೌರ್ಜನ್ಯ ಮಾಡ್ತಕ್ಕಂಥ, ದಾಂಧಲೆ ಮಾಡ್ತಕ್ಕಂಥದ್ದು ಈ ಕೃತ್ಯವನ್ನು ನಾವು ಸಿ ಪಿ ಎಂ ಪಕ್ಷವಾಗಿ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇದು ಪ್ರಾರಂಭ ಆಗಿದೆ ಈ ತಾಲೂಕಿನಲ್ಲಿ. ಇದನ್ನು ನಾವು ಸಿ ಪಿ ಎಂ ಪಕ್ಷ ಯಾವತ್ತೂ ಇದನ್ನು ಬೆಳೀಲಿಕ್ಕೆ ಬಿಡುವುದಿಲ್ಲ ಅಂತಕ್ಕಂಥದ್ದನ್ನು ನಾವು ಹೇಳ್ತಾ ಇದ್ದೀವಿ. ಯಾರೇ ತಪ್ಪು ಮಾಡಿ ಕಾನೂನುಬದ್ಧವಾಗಿ ಅವರ ಶಿಕ್ಷೆ ಅನುಭವಿಸ್ಲಿ, ಅದು ನಾವು ನಾವು ಬೇಡನಲ್ಲ. ಮತ್ತು ಅಲ್ಲಿ ತ ನಡೀತಕ್ಕಂಥ ಜಮೀನು ವಿವಾದಗಳೇನಿದ್ದಾವೆ ಅದೆಲ್ಲ ಕೂಡ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅದರ ಆಧಾರದ ಮೇಲೆ ಏನು ಕ್ರಮ ಕೈಗೊಳ್ಳಬೇಕಂತಕ್ಕಂಥದ್ದು ಮಾಡಲಿ ಅವರು. ನಾವು ತಕರಾರು ಮಾಡೋದಿಲ್ಲ. ನಾವು ಕೂಡ ಇವುಗಳು ಸಿ ಪಿ ಎಂ ಪಕ್ಷವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅಲ್ಲೇನಿದೆ ಹುಣಸೆ ಮರಗಳ ವಿಚಾರ ಆಗಿರ್ಬೋದು, ಪಕ್ಕದಲ್ಲಿರ್ತಕ್ಕಂಥ ಸರ್ಕಾರ ಜಮೀನು ವಿಚಾರ ಆಗಿರ್ಬೋದು, ಇವೆಲ್ಲ ಕೂಡ ದಾಖಲೆಗಳನ್ನು ಪರಿಶೀಲಿಸಿ ಅದರ ಆಧಾರದ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಕೂಡ ಕಾರ್ಪೊರೇಟ್ ರೈತ ಏನಿದ್ದಾರೆ ಅವರು ಅವರು ಕೂಡ ಕೂಡ ದಾಖಲೆಗಳನ್ನು ಅವರು ಕೂಡ ನೋಡಬೇಕು. ನೋಡಿಬಿಟ್ಟು ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂಥದ್ದನ್ನು ಮನವರಿಕೆ ಮಾಡಿಕೊಂಡು ವಿಮರ್ಶೆ ಮಾಡತಕ್ಕಂಥದ್ದು ಕೂಡ ಮಾಡಬೇಕು. ಒಟ್ಟಿನಲ್ಲಿ ತಾಲೂಕಿನಲ್ಲಿ ಈ ಥರದ ದಾಂಧಲೆಗಳು, ಗಲಾಟೆಗಳನ್ನು ಪ್ರಶ್ನೆ ಮಾಡೋರ ಮೇಲೆ ರೌಡಿಗಳ ಥರ ಅಟ್ಯಾಕ್ ಮಾಡ್ತಕ್ಕಂಥದ್ದು ಮಾಡಬಾರ್ದು ಅಂತಕ್ಕಂಥ ಸಿ ಪಿ ಎಂ ಪಕ್ಷ ಇವತ್ತು ಒತ್ತಾಯ ಮಾಡ್ತಾ ಇದೆ. ಈ ತಾಲೂಕಿನಲ್ಲಿ ಯಾವತ್ತೂ ಕೂಡ ಶಾಂತ ರೀತಿಯಲ್ಲಿ ಇರಬೇಕು, ಎಲ್ಲ ಜಾತಿ ಜನಾಂಗದ ನಡುವೆ ಸೌಹಾರ್ದತೆ ಮನೋಭಾವ ಇರಬೇಕಂತಕ್ಕಂಥದ್ದನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿಯೇ ನಮ್ಮ ಮೇಲೆ ಕೂಡ ಇದೆ, ಅವ್ರ ಬೆಂಬಲ ಇವ್ರ ಬೆಂಬಲ ಅಂತಕ್ಕಂಥದ್ದು ನಾವೆಲ್ಲೂ ಕೂಡ ಇಲ್ಲ. ಯಾವುದು ಕರೆಕ್ಟ್ ಇರ್ತದೆ ಅದಕ್ಕೆ ಸಿ ಪಿ ಎಂ ಪಕ್ಷ ಬೆಂಬಲವಾಗಿರುತ್ತದೆ, ಯಾವ್ದು ತಪ್ಪಿರುತ್ತೋ ಅದು ತಪ್ಪು ಅಂತಕ್ಕಂಥ ಹೇಳ್ತಕ್ಕಂಥದ್ದು ಸಿ ಪಿ ಎಂ ಪಕ್ಷದ ಉದ್ದೇಶ. ಹಂಗಾಗಿ ಬೇರೆ ಬೇರೆ ಚರ್ಚೆಗಳಿಗೆಲ್ಲ ಇವತ್ತು ನಾವು ಉತ್ತರ ಕೊಡಬೇಕಂತ ನಿಟ್ಟಿನಲ್ಲಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ನಿಮ್ಮ ಮುಂದೆ ಈ ವಿಚಾರಗಳನ್ನು ಹಂಚಿಕೊಳ್ತೀವಿ.